ಮಿತ್ರರೇ ನಮಸ್ಕಾರ. ನಾನಿವತ್ತು ನಮ್ಮ ಶತಮಂಗಳ ತೋಟದೊಳಗಿದ್ದೇನೆ ನೋಡಿ. ಅದರಲ್ಲಿ ನಾನು ಕೆಲವು ವಿವಿಧ ಜಾತಿಯ ಹಣ್ಣು ಹಂಪಲಿನ ಗಿಡವನ್ನು ಹಾಕಿದ್ದೇನೆ ಮತ್ತು ಹಾಕುವಾಗ ಒಮ್ಮೆ ತೋರಿಸಿದ್ದೇನೆ. ಅದೇ ರೀತಿ ಕೆಲವರು ಅದರ ಬೆಣ್ಣೆಹಣ್ಣಿಂದ ಗಿಡ ಹೇಗೆ ಬಂದಿದೆ, ಯಾವ ಗಿಡ ಹೇಗೆ ಬಂದಿದೆ ಒಮ್ಮೆ ತೋರಿಸಿ ಅಂತ ಹಾಕ್ತಾ ಇದ್ದರು, ಕಮೆಂಟ್ ಮಾಡ್ತಾಯಿದ್ದರು. ಅದನ್ನು ಇವತ್ತು ನಿಮಗೆ ನೋಡಲಿಕ್ಕೆ ಬೇಕಾಗಿ ಹಾಕಿದ್ದೇನೆ. ನೋಡಿ ಗಿಡ ಹೇಗೆ ಆಗಿದೆ ಅಂತೇಳಿ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಬಿಳಿ ಜಾಮೂನು ನೋಡಿ, ನೇರಳೆ ನೋಡಿ, 2 ವರ್ಷದ ಗಿಡ. ನಾನು ತೋಟದೊಳಗೆ ಇದರಲ್ಲಿ ಈ ತೋಟದಲ್ಲಿ ಫುಲ್ಲು ಫ್ರೂಟ್ಸಿನ ಗಿಡ ಹಾಕಿದ್ದೇನೆ, ಎಡಗಿಡ ಆಗಿ. ನೋಡಿ, ಇದು ಬಿಳಿ ಜಾಮೂನು, 2 ವರ್ಷದ ಗಿಡ. ಸ್ವಲ್ಪ ಈ ಸಲ ಹೂವು ಹೋಗಿದೆ, ಕಾಯನ್ನು ಅದನ್ನು ಹೂವನ್ನು ಕಿತ್ತು ತೆಗೆದಿದ್ದೇನೆ ಈ ಸಲ ಬಿಳಿ ಜಾಮೂನು. ನೋಡಿ, ಇದು N18 rambutan ಹಣ್ಣು ನೋಡಿ, N18 ನೋಡಿ, ಇದು ಕೂಡ 2 ವರ್ಷ ಆಯ್ತು ನೋಡಿ, ಎಷ್ಟು ಚೆಂದ ಬಂದಿದೆ. ಇದರಲ್ಲಿ ಕೂಡ ಕಾಯಾಗಿದೆ, ಕಾಯಾಗಿದೆ 2 ವರ್ಷದಲ್ಲಿ. ಇದು ಕೂಡ ನಂದು ಈಗ ಶತಮಂಗಳ ತೋಟದೊಳಗಿನ ಇಂಟರ್ಕ್ರಾಪ್ ಗಿಡಗಳಾಗಿದೆ. ಈಗ ನನಗೆ ಒಂದು ಇಂಟರ್ಕ್ರಾಪಿನದ್ದೇ ತೋರಿಸ್ತಾ ಇದ್ದೇನೆ ಈಗ ಗಿಡಗಳನ್ನು. ಇದೀಗ N19 rambutan ನೋಡಿ, ಇದು ಲಕ್ಷ್ಮಣ ಫಲದ ನೋಡಿ, ಒಂದು 50 ಗಿಡ ಲಕ್ಷ್ಮಣ ಫಲದ್ದು ಹಾಕಿದ್ದೇನೆ ನೋಡಿ. ಇಷ್ಟು ಜನ ಇಷ್ಟು ಬಂದಿದೆ ನೋಡಿ ಲಕ್ಷ್ಮಣ ಫಲ. ಇದೆಲ್ಲ ಆಗ್ತದೆ ಈಗ ಬರುವ ವರ್ಷ ಕಾಯಿ ಆಗ್ತದೆ. ಇದೀಗ 2 ವರ್ಷ, ಒಂದೂವರೆ ವರ್ಷ ಆಯ್ತಷ್ಟೇ, ಬರುವ ವರ್ಷಕ್ಕೆ ಕಾಯಿ ಆಗ್ತದೆ. ಇದರಲ್ಲಿ ಒಂದೊಂದು ಕಾಯಿ ಸಾಧಾರಣ ಒಂದೂವರೆ ಒಂದೂವರೆ ಕೆ ಜಿ ಎಲ್ಲ ಆಗ್ತದೆ ಒಂದೊಂದು ಕಾಯಿ. ಇದು ಲಕ್ಷ್ಮಣ ಫಲ ನೋಡಿ. ಇದು ಬಟರ್ ಫ್ರೂಟ್ ನೋಡಿ, ನನ್ನ ತೋಟದೊಳಗೆ ಹಾಕಿದ ಬಟರ್ ಫ್ರೂಟ್. ಕೆಲವರು ಹೊತ್ತು ಕಮೆಂಟಲ್ಲಿ ಹಾಕಿದ್ದಾರೆ ನಿಮ್ಮ ಬಟರ್ ಫ್ರೂಟ್ ಗಿಡ ಹೇಗೆ ಉಂಟು ಅಂತೇಳಿ. ನೋಡಿ, ಇದ್ವಿ ಒಂದು 2 ವರ್ಷ ಆಯ್ತು ನೋಡಿ ಬಟರ್ ಫ್ರೂಟ್. ಸುಮಾರು 100 ಗಿಡ ಉಂಟು ಇಂಥದ್ದು ಬಟರ್ ಫ್ರೂಟ್. ನೋಡಿ ಚಿಗುರಿ ಬಂದಿದೆ ಹೇಗೆ ನೋಡಿ ಬಟರ್ ಫ್ರೂಟ್. ಹೂವು ಒಂದು ಕೆಲವು ಗಿಡದಲ್ಲಿ ಈ ಸಲ ಹೂ ಇತ್ತು ಇದರಲ್ಲಿ ಬಟರ್ ಫ್ರೂಟ್. ಒಳ್ಳೆ ಕೆ ಜಿಗೆ 100-150 ರೂಪಾಯಿ ಇದೆ ಈಗ ಬಟರ್ ಫ್ರೂಟಿಗೆ. ಇಂಥ ಒಂದು 100 ಗಿಡ ಇದೆ ನನ್ನಲ್ಲಿ ಈಗ ಬಟರ್ ಫ್ರೂಟ್. ಒಳ್ಳೆ ಬಂದಿದೆ ಬಟರ್ ಫ್ರೂಟ್ ಎಲ್ಲ ಒಳ್ಳೆ ಬಂದಿದೆ ಗಿಡ. ನೋಡಿ, ಇದು KG ಪೇರಳೆ ನೋಡಿ. ಸ್ವಲ್ಪ ಟಾಪ್ ವರ್ಕ್ ಮಾಡಿದ್ದೇನೆ, ಸ್ವಲ್ಪ ಉದ್ದ ಹೋಗ್ತದೆ ಅಂತೇಳಿ. ಇದರಲ್ಲಿ ಈ ಸಲ ಒಂದು 4-5 ಆಗಿದೆ, ಸುಮಾರು ಒಂದೊಂದು ಕೆ ಜಿ ಅಷ್ಟಿತ್ತು ಮಾತ್ರ. ಒಳ್ಳೆ ಒಳ್ಳೆ ಸ್ವೀಟ್ ಉಂಟು, ಅಂದರೆ ಸೀಡ್ಲೆಸ್ ಸ್ವೀಟು ಕೂಡ ಇಲ್ಲ ಇದರಲ್ಲಿ. ಇದು ಇಂಥದ್ದೊಂದು 10-25 ಗಿಡ ಉಂಟು ನೋಡಿ ಪೇರಳೆಯದ್ದು, ಸೀಡ್ಲೆಸ್ KG Goa ನೋಡಿ. 2 ವರ್ಷದ ಗಿಡ ಇದು ಕೂಡ. ನೋಡಿ, ಇದು ಕಿತ್ತಳೆ ಗಿಡ ನೋಡಿ. ಇದು ಸುಮಾರು ಸ್ವಲ್ಪ ಗಿಡ ನಟ್ಟಿದ್ದೇನೆ ಇದನ್ನು ಕೂಡ. ಇದರಲ್ಲಿ ಉಂಟು, ಇದರಲ್ಲಿ ಕೂಡ ಕಿತ್ತಳೆ ಗಿಡ ಕೂಡ ಆಗ್ತದೆ. ನಂದೀಗ ಫಸಲು ಬರುವ ಕಿತ್ತಳೆ ಗಿಡ ಇದೆ, ನನ್ನ 10 ಮರದಲ್ಲಿ ಫಸಲು ಬರ್ತದೆ. ಈಗ ನಮ್ಮ ಇಲ್ಲಿ ಸೌತ್ ಕೆನರಾದಲ್ಲಿ ಕೂಡ ಕಿತ್ತಳೆ ಕೂಡ ಆಗ್ತದೆ, ಕಿತ್ತಳೆ ಗಿಡ ಇದು. ಇದು ನೋಡಿ ಮ್ಯಾಂಗೋಸ್ಟೀನ್ ಗಿಡ ನೋಡಿ, ಮ್ಯಾಂಗೋಸ್ಟಿನ್ ಗಿಡ 2 ವರ್ಷದ ಗಿಡ ನೋಡಿ. ಅಂದರೆ ಇದು ಕಶ್ಯದ್ದಲ್ಲ, ಇದು ಬೀಜದ್ದು. ಬೀಜದ್ದು 7 ವರ್ಷ ಎಲ್ಲ ಬೇಕಂತ ಹೇಳ್ತಾರೆ, ಇಲ್ಲ 4 ವರ್ಷದಲ್ಲಿ ಬೀಜದಲ್ಲೇ ಕಾಯಿ ಬರ್ತದೆ. ಬೀಜದ ಗಿಡ ಒಳ್ಳೆಯದು ನೋಡಿ, ಎಷ್ಟು ಚಿಗುರಾಗಿ ಎಷ್ಟು ಚೆಂದ ಬಂದು ನೋಡಿ ಮ್ಯಾಂಗೋಸ್ಟಿನ್. ಇಂಥ ಕೂಡ ಒಂದು 50 ಗಿಡ ಇದೆ ನನ್ನ ಈ ತೋಟದಲ್ಲಿ. ಮತ್ತು ಫಸಲು ಬರೋದು ಬೇರೆ ಇದೆ, ಬೇರೆ ಒಂದು ತೋಟದಲ್ಲಿ. ಇದರಲ್ಲಿ ಈಗ ಒಂದು 50 ಗಿಡ ಇದರಲ್ಲಿ ನಟ್ಟಿದೆ ನೋಡಿ ಮ್ಯಾಂಗೋಸ್ಟಿನ್ ನೋಡಿ. ಅದರ ಇಲ್ಲಿ ಒಮ್ಮೆ ಪ್ರೂನಿಂಗ್ ಮಾಡಿದೆ ನೋಡಿ. ಪ್ರೂನಿಂಗ್ ಮಾಡಿದ ಟಾಪನ್ನು ಕಟ್ ಮಾಡಿದ್ದೇನೆ. ಟಾಪ್ ಕಟ್ ಮಾಡಿದರೆ ಅಗಲಾಗಿ ಬರ್ತದೆ. ಇದು ಕೂಡ ಅಷ್ಟೇ, ಗೊಬ್ಬರ ಎಲ್ಲ ನಾನು ದೊಡ್ಡ ಏನು ಹಾಕೋದಿಲ್ಲ, ಅಡಿಕೆ ಗಿಡಕ್ಕೆ ಹಾಕುವ ಸ್ವಲ್ಪ ಸ್ವಲ್ಪ ಇದಕ್ಕೆ ಕೂಡ ಹಾಕಿಕೊಳ್ತೇನೆ ಅಷ್ಟೇ ಗೊಬ್ಬರ ಕೂಡ. ನೋಡಿ, ಇದು ಮೆಕಾಡೆಮಿಯಾ, ನಮ್ಮ ಗೇರು ಬೀಜ ಇದೆಯಲ್ಲ ಅದೇ ರೀತಿ ಆಫ್ರಿಕಾದ ಒಂದು ಗೇರು ಬೀಜದಾಗಿದ್ದ ಒಂದು ವೆರೈಟಿ ಮೆಕಾಡೆಮಿಯಾ. ಇದು ಕೂಡ ಸ್ವಲ್ಪ ಗಿಡ ಇದೆ ನನ್ನಲ್ಲಿ. ಇದು ನೋಡಿ 2 ವರ್ಷ ಆಯ್ತು ನೋಡಿ. ಅದು ಸ್ವಲ್ಪ ಎಳೆದು ಸ್ವಲ್ಪ ಮೇಲೆ ಕಡೆ ಮೆಲ್ಲಗೆ, ಅಂದರೆ ಸ್ವಲ್ಪ ಸ್ಲೋ ಗ್ರೋತ್ ಇದರದ್ದು. ಇದು ಕೂಡ ಇದು 2 ವರ್ಷದ ಗಿಡ ನೋಡಿ ಮೆಕಾಡಮಿಯಾ. ನೋಡಿ, ಇದಕ್ಕೊಂದು ಸಣ್ಣ ಮುಳ್ಳು ಕೂಡ ಉಂಟು ಇದರಲ್ಲಿ. ಕೆ ಜಿಗೆ 1000 ಎಲ್ಲ ಉಂಟು ಇದಕ್ಕೆ. ನಾವು ಅದರ ಒಣಗಿದ ಇದು ತಗೊಳ್ಳುವಾಗ. ಇದು ಮೆಕಾಡಮಿಯಾ ನೋಡಿ. ಇದು ಲಿಚ್ಚಿ ನೋಡಿ, ನೋಡಿ ನೋಡಿ, ಇದು ಎಲೆ ನೋಡುವಾಗ ಎಗ್ ಫ್ರೂಟ್ ಅಲ್ಲ, ಮಿಲ್ಕ್ ಫ್ರೂಟಿನಾಗೆ ಕಾಣುತ್ತೆ ನೋಡಿ ಎಲೆ ಹಿಂಬದಿ ನೋಡಿ. ಅಂದರೆ ಇದು ಲಿಚ್ಚಿ. ಲಿಚ್ಚಿ ನಮ್ಮಲ್ಲಿ ಸ್ವಲ್ಪ ಆಗೋದು ಕಡಿಮೆ ಅಂತ ಹೇಳ್ತಾರೆ, ಅದು ಸ್ವಲ್ಪ ಗಿಡ ನಟ್ಟಿದ್ದೇನೆ ನಾನು ಲಿಚ್ಚಿಯದ್ದು ನೋಡಿ. ಈಗ ಒಂದು ಇದು ಕೂಡ 2 ವರ್ಷದ ಗಿಡ. ನನಗೆ ಸುಮಾರು ಇದರಲ್ಲಿ ಹಾಕಿದ ಗಿಡಗಳಿಗೆಲ್ಲ ಹಣ್ಣಿನ ಗಿಡಗಳಿಗೆ 2 ವರ್ಷ ಆಯ್ತು ಎಲ್ಲದಕ್ಕೂ. ಇದು 2 ವರ್ಷದ ವಿಯೆಟ್ನಾಂ ಹಲಸು ನೋಡಿ. ಈ ಸಲ ಒಂದಾಗಿತ್ತು ಇದರಲ್ಲಿ ವಿಯೆಟ್ನಾಂ ಹಲಸು ನೋಡಿ. ಇದೊಂದು ಒಳ್ಳೆ ವೆರೈಟಿ ನೋಡಿ, J33 ಅಂತೇಳಿ. ಹಲಸಲ್ಲಿ J33 ಅಂತ ಒಂದು ಒಳ್ಳೆ ವೆರೈಟಿ. ಇದು 1 ವರ್ಷದ ಗಿಡ ನೋಡಿ, ಈಗ ಬಂದಿದೆ 1 ವರ್ಷದ್ದು J33 ಅಂತೇಳಿ ನೋಡಿ. ಇದು ಸಿದ್ದು ಅಂತೇಳಿ ನೋಡಿ, ಒಂದು ಒಳ್ಳೆ ವೆರೈಟಿ ಸಿದ್ದು ಕೆಂಪು ಹಲಸು ನೋಡಿ, ನೀವು ಕೇಳಿರ್ಬೋದು. ಈಗ ಎಲ್ಲಿ ಬೆಂಗಳೂರಲ್ಲಿ ಎಲ್ಲ ಇದರ ಮೂಲ ಮರ ಒಂದು ಮರ 1 ಕೋಟಿ ವರ್ತ, 2 ಕೋಟಿ ವರ್ತ ಅಂತ ಹೇಳ್ತಾ ಇದ್ದಾರೆ ನೋಡಿ. ಅದೇ ಸಿದ್ದು ಅಂತ ಹೇಳುವ ಹಲಸು ನೋಡಿ, ಇದು ಕೆಂಪು ಹಲಸು, ಇದು ಸಿದ್ದು. ಇದಕ್ಕೂ ಆಯಿತು 2 ವರ್ಷ ಆಯಿತು, ಬರುವ ವರ್ಷ ಹಿಡಿಬೇಕು. ಇದು ಕಸಿ ಗಿಡ, ಬರುವ ವರ್ಷ ಹಿಡಿಬೇಕು ಇದರಲ್ಲಿ ಕೂಡ. ಸಿದ್ದು ಅಂತ ಹೇಳಿದ್ದು ನೋಡಿ. ಇದು ಲಾಂಗನ್, ಇದು ಕೂಡ 1.5 ವರ್ಷ ಆಯ್ತು ಇದಕ್ಕೆ ಲಾಂಗನ್ ಬರ್ಬೋದು. ಈಗ ಮನೆ ಹತ್ರ ಒಂದು ಗಿಡ ಉಂಟು, ಇಷ್ಟು ದೊಡ್ಡ ಗಿಡದಲ್ಲಿ ಕಾಯಿ ಆಗಿದೆ. ಇದರಲ್ಲಿ ಕೂಡ ನೋಡಿ ಬರುವ ವರ್ಷಕ್ಕೆ ಕಾಯಿ ಆಗ್ಬೋದು ಲಾಂಗನಲ್ಲಿ. ನೋಡಿ, ಇದು ಈ ಮರಕ್ಕೆ ಹೋಗಿದೆ ಬಳ್ಳಿ ನೋಡಿ. ಇದು ಗ್ಯಾಕ್ ಫ್ರೂಟ್ ಅಂತೇಳಿ, ಅಂದರೆ ಈ ಪೈನಾಪಲ್ನಾಗೆ ಸುಮಾರು 1 kg ಎಲ್ಲ ಬರ್ತದೆ ಒಂದೊಂದು ಕಾಯಿ ಗ್ಯಾಕ್ ಫ್ರೂಟ್ ಅಂತೇಳಿ. ಇದು ಸಾಧಾರಣ ರೆಡ್ ಕಲರಲ್ಲಿ ಬರ್ತದೆ. ಹೂವಾಗಲಿಕ್ಕೆ ಶುರುವಾಗಿದೆ ಅಷ್ಟೇ. ಅಂದರೆ ಅದು ಕೆಲವು ಸಲ ಕಾಯಿ ಆಗೋದಿಲ್ಲ ಅಂತ ಕಾಣ್ತದೆ. ನನ್ನಲ್ಲಿ ಬೇರೆ ಒಂದು ಬಳ್ಳಿ ಉಂಟು, ಅದರಲ್ಲಿ ಕಾಯಿ ಆಗೋದಿಲ್ಲ. ಗ್ಯಾಕ್ ಫ್ರೂಟ್ ಅಂತೇಳಿ ಇದರಲ್ಲಿ ಹೂವು ಆಗ್ತದೆ ನೋಡಿ, ಎಷ್ಟು ಹೂವು ಆಗ್ತದೆ. ಇಡೀ ಬಳ್ಳಿ ಹೋಗಿದೆ ಗ್ಯಾಕ್ ಫ್ರೂಟ್. ಜ್ಯೂಸಿಗೆಲ್ಲ ಆಗ್ತದೆ ಇದು, ಈ ಯಾವುದು ನಮ್ಮ ಡ್ರ್ಯಾಗನ್ ಫ್ರೂಟಿನ ಹಾಗೆ. ಇದು ಗ್ಯಾಕ್ ಫ್ರೂಟ್. ಮ್ಯಾಜಿಕ್ ಫ್ರೂಟ್ ನೋಡಿ, ಮ್ಯಾಜಿಕ್ ಫ್ರೂಟ್ ನೋಡಿ. ಮ್ಯಾಜಿಕ್ ಫ್ರೂಟ್ ಅಂದರೆ ಇದು, ಇದರ ಕಾಯನ್ನು ತಿಂದಾಗ ಮತ್ತು ನೀವು ಲಿಂಬೆ ಹಣ್ಣು ತಿಂದರೂ ಅದು ಸಿಹಿ ಅಂತ ಒಂದು ಮ್ಯಾಜಿಕ್ ಫ್ರೂಟ್ ನೋಡಿ. ಇದರ ಬೀಜ, ಇದು ಬೀಜ ಹಾಕಿದರೆ ಮೊಳಕೆ ಬರ್ತದೆ. ಬೀಜ ಹಾಕಿದರು. ಇದು ಮ್ಯಾಜಿಕ್ ಫ್ರೂಟ್ ಅಂತೇಳಿ ಭಾರಿ ಒಳ್ಳೆ ಒಂದು ಗಿಡ ನೋಡಿ, ಹೂ ಬಿಡ್ತಾ ಉಂಟು ನೋಡಿ. ಆಯಿತು, ಇದು ಒಂದು 7-8 ವರ್ಷ ಆಯಿತು ಗಿಡಕ್ಕೆ. ಮ್ಯಾಜಿಕ್ ಫ್ರೂಟ್ ಅದನ್ನು ಈ ಬೀಜವನ್ನು ಹಾಕಿದರೆ ಮೊಳಕೆ ಮಾಡಿ ಗಿಡ ಮಾಡ್ಬೋದು. ಇದು ಜಬಟಿಕಾಬ ಅಂತೇಳಿ, ಇದು ಒಂದು ಥರ ದ್ರಾಕ್ಷಿ ಆಗಿದ್ದದು ಜಬಟಿಕಾಬ. ಇದು ನೋಡಿ, ಇದು ಕೂಡ 2 ವರ್ಷದ ಗಿಡ ನೋಡಿ. ಇದರ ಈ ದಂಡು ಉಂಟಲ್ಲ, ಇಲ್ಲಿ ಉದ್ದಕ್ಕೂ ದ್ರಾಕ್ಷಿಯಾಗಿ ಕಾಯಿ ಬರ್ತದೆ. ಇದರಲ್ಲಿ ಹೋಗಲಿ ಶುರುವಾಗಿದೆ, ಕಾಯಿ ಮಾತ್ರ ಆಗಲಿಲ್ಲ. ಇಲ್ಲಿ ಮೇಲೆ ಕೆಳಗೆವರೆಗೆ ಗೊಂಚಲು ಗೊಂಚಲು ದ್ರಾಕ್ಷಿಯಾಗಿ ಆಗ್ತದೆ, ಮರಕ್ಕೆ ಅಂಟಿಕೊಂಡು. ಜಬಟಿಕಾಬ ಅಂತೇಳಿ. ಇದೊಂದು ಜಾತಿ ಸೀತಾಫಲ ನೋಡಿ, ಒಂದು ಗೆರೆ ರೆಡ್ ರೆಡ್ ಜಾತಿಯ ಸೀತಾಫಲ ಇದು. ಕಾಯಿ ಆಗಿದೆ, ಇದರಲ್ಲಿ ಕೆಲ ಕಾಯಿ ಆಗಿದೆ. ಇದು ಕೂಡ ಅಷ್ಟೇ 2 ವರ್ಷ ಆಯಿತು, ಕಾಯಿ ಆಗ್ತಾ ಉಂಟು ಇದರಲ್ಲಿ. ರೆಡ್ ರೆಡ್ ಸೀತಾಫಲ ನೋಡಿ. ಇದು ಚಕೋತ, ಚಕೋತ ನೋಡಿ, ಗೊಂಚಲು ಗೊಂಚಲು ಆಗ್ತದೆ ನೋಡಿ. ಅಲ್ಲಿಂದ ಗೊಂಚಲು ನೋಡಿ. ಇದು ಸಕ್ಕರೆಗೆ ತಿನ್ನಲಿಕ್ಕೆ ಭಾರಿ ಮಕ್ಕಳಿಗೆಲ್ಲ ಭಾರಿ ಒಳ್ಳೇದಾಗ್ತದೆ ಚಕೋತ ಅಂತೇಳಿ. ಒಂದೊಂದು 5-5 ಕೆಜಿ 6-6 ಕೆಜಿ ಎಲ್ಲ ಆಗ್ತದೆ ಒಂದೊಂದು ಕಾಯಿ ಚಕೋತ. ಅಲ್ಲಿ ನೋಡಿ ಒಂದು ಗೊಂಚಲು. ಮಿತ್ರರೇ, ನನ್ನ ಈ PARICHAYA TV ಅನ್ನೊಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಅಂದರೆ ನಾನು ವಿಡಿಯೋ ಮಾಡ್ತಾಯಿದ್ದೇನೆ, ಅದೀಗ ಸ್ವಲ್ಪ ಸಮಯದ ನಂತರ ಇಲ್ಲ. ಅದನ್ನು ಈ ವಿಡಿಯೋ ಹೇಗೆ ನೋಡಿ, ಅದೇ ರೀತಿ ಹಣ್ಣಿನ ಗಿಡಕ್ಕೆ ನಾನು ಏನಾದರೂ ಏನು ಮಾಡ್ಬೋದು, ಹಣ್ಣು ಬರಬೇಕಿದ್ರೆ ಯಾವ ರೀತಿ ಮಾಡಬೇಕಂತಲೂ ಅದರಲ್ಲಿ ನನ್ನ ಕಮೆಂಟಲ್ಲಿ ತಿಳಿಸಿ. ಅದೇ ರೀತಿ ನಿಮಗೆ ಒಂದು ಗ್ಯಾಕ್ ಹಣ್ಣಿಂದ ತೋರಿಸಿದ್ದೇನೆ ನೋಡಿ, ಅದರಲ್ಲಿ ಅದು ಏನು ಕಾಯಿ ಬರೋದಿಲ್ಲ, ಅದನ್ನು ಪಾಲಿನೇಷನ್ ಮತ್ತೆ ಆಗಬೇಕಾ, ಅದಿದ್ದರೆ ಅದನ್ನು ಒಂದು ನನಗೆ ಹೇಳಬೇಕು ನೀವು. ಹಾಗೆ ಒಟ್ಟಿನಲ್ಲಿ ನನ್ನ ಈ ವಿಡಿಯೋ ಹೇಗಾಗಿದೆ ಹಾಗೆ ಅದನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.